ಅಂತ. I know the importance of Bangalore. So ಅದರಿಂದ ಯಾರು ಗಾಬರಿ ಮಾಡ್ಕೊಳ್ಳೋದು ಬೇಡ. ನಿಮ್ಮನ್ನು ಬಿಟ್ಟು ಏನು ಮಾಡಲ್ಲ. Let us discuss, let us deliberate, then will come to a shape for the Bangalore. This is what I can tell you. I am communicating to you, I am assuring to you.
I fully agree. I fully agree.
ಅದು ಬಿಟ್ಬಿಟ್ಟು ಇವರು ಏನು ನಾನು ಬೀಸಿ ಭೀಮನ ಬಲ ತೆಗೆದು ಬಿಡ್ತೀನಿ ಅಂತ ಅಂದ್ರೆ ಯಶಸ್ಸಾಗ್ಬೇಕಾದ್ರೆ ಧರ್ಮರಾಯನ ಧರ್ಮತ್ವ ಇರಬೇಕು.
I fully appreciate. No, no, no. I fully
ದಾನಶೂರನ ಗರ್ಣ ದನ ದಾನಶೂರನ
ಇದೊಂದು ಮಾತ್ರ ಚೆನ್ನಾಗಿ ಆಗ್ತೀರಾ ಸರ್? ಮಾತುಗಳಂತೂ ಮಾತುಗಳಿಗಂತೂ ಸರ್, ಆ ಮಾತುಗೂ ನಿಮ್ ಕಾರ್ಯಕ್ಕೂ ಎರಡಕ್ಕೂ ಸಂಬಂಧನೇ ಇಲ್ಲ ಸರ್.
ಕೇಳೆಯ ನೀನು ಕೇಳೆಯ ಕೇಳಪ್ಪ,
ನಾನು ಅದೇ ನಿನ್ನೆ ಮಾತಾಡ್ತಿದ್ದೆ ಸರ್ ಬೆಳಗ್ಗೆನು, ಸರ್ ಶಿವಕುಮಾರ್ ಅವ್ರು ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ಏನೇನು ಮಾತುಗಳನ್ನ ಉಲ್ಲೇಖ ಮಾಡ್ತಾರೆ, ಆದ್ರೆ ಕಾರ್ಯ ಬಂದಾಗ ಅದಕ್ಕೆ ವಿರುದ್ಧವಾಗಿರ್ತಾರಲ್ಲ, ಯಾಕೆ ಅಂತ, ಇದು ಯಾಕೆ ಸರ್ ಅಂತ?
ಕೇಳಪ್ಪ, ಇಲ್ಲಿ ಕೇಳ ಇದನ್ನ. What I tell, I commit to it.
No sir,
What I spoken ಹೇಳ್ತೀನಲ್ಲ, ನನ್ನ ಬಿಗ್ಗೆಸ್ಟ್ ಸ್ಟ್ರೆಂತ್ ಈ ನಾಲ್ಗೆ.
sir sir Bengaluru ಅಲ್ಲ ಸರ್, ಬೆಂಗಳೂರು.
ಒಂದ್ ನಿಮಿಷ ಕೂತ್ಕೊಳ್ರಿ.
ಆಯ್ತು, next bill,
ಧರ್ಮರಾಯನ ಧರ್ಮತ್ವ, ದಾನಶೂರನ ಕರ್ಣನ ದಾನತ್ವ, ಅರ್ಜುನನ ಗುರಿ, ಭೀಮನ ಬಲ, ವಿದುರನ ನೀತಿ, ಕೃಷ್ಣನ ತಂತ್ರ, ಇಷ್ಟಿದ್ರೆ ಮಾತ್ರ ಯಶಸ್ಸು.
next bill you to take.
Suresh Kumar, you are my friend. I agree with you. I will stand by your commitment. I stand by your words. We will discuss with you threadbare. Let us all join, not only not Bangalore, even all these leaders. You are there, we will sit, we will discuss, we will take the law.
Karnataka Karnataka
ಅಲ್ಲಲ್ಲ ಅಧ್ಯಕ್ಷರೇ,
You, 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 in your time, you tell me how to do it, we'll do it.
ಇಪ್ಪತ್ತೇಳನೇ ತಾರೀಕು ಮೀಟಿಂಗ್ ಕರೆದಿದ್ರಲ್ಲ, ಅವತ್ತು ಚರ್ಚೆ ಮಾಡೋಣ.
ಆಯ್ತು, ಇಪ್ಪತ್ತೇಳನೇ ತಾರೀಕು ಮೀಟಿಂಗ್ ಕರೆಯೋಣ,
ಇಪ್ಪತ್ತೇಳನೇ ತಾರೀಕು
ಹಾ
ಅವಾಗ ಚರ್ಚೆ ಮಾಡೋಣ. ಯಾರು, but Bangalore is belongs to everyone.
definitely, no doubt about that
ಆಯ್ತಾಯ್ತು.
ಏನ್ ಸರ್?
sir.
Okay.
ಅದು ಏನ್ ಗೊತ್ತಾ ಶಿವಕುಮಾರ್ ಅವರೇ,
ಆಯ್ತು.
Bengaluru Bengaluru belongs to everybody.
ಏ ಒಂದ್ ನಿಮಿಷ ಅಶೋಕ್, Ashok
Kanakapura also belongs to everybody.
ಆ-
ಏ ಕನಕಪುರ ನಿಂದಪ್ಪ,
Kanakapura also belongs to everybody.
sir, ನೀವ್ ಹೇಳಿದ್ರಲ್ಲ.
ಬರೀ ಬೆಂಗಳೂರು ನಮ್ದಲ್ಲ, ಕನಕಪುರನೂ ನಮ್ದು,
ನಮ್ಮ
ನಿನ್ಗೂ ಓಟ್ ಹಾಕ್ತಾರೆ ಕನಕಪುರದವರು.
ರಾಮನಗರನೂ ಸರ್, ರಾಮನಗರನೂ ನಮ್ದೇ, ಹಾ
ನಮ್ಮ ನಮ್ಮ ಮಂಗಳೂರು ಮಂಗಳೂರು ಕೂಡ ಹಾಗೆ ಮಾಡಿ ಸ್ವಲ್ಪ.
ಈಗ ನಿಮ್ಮ ಹತ್ರ ಕರ್ಣನ ಗುಣ ಬಂತು ನೋಡಿ.
ಎಲ್ಲನೂ ನಮ್ದೇ.
ಮಂಗಳೂರು ಕೂಡ ನಿಮ್ಮಂತೆ
ಈಗ
ಆದ್ರೆ
ಭಾವಿಸಿ.
ಕನಕಪುರ ಅಶೋಕ್ ನಮ್ಮ ಮಂಡ್ಯನೂ ಮಾಡಿ ದಯವಿಟ್ಟು.
ಫೈಟ್ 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 ಮಾಡುವಾಗ
ಕರ್ಣನ ಗುಣ ಇವಾಗ ಬಂತು ನಿಮ್ಮ ಹತ್ರ.
ಈಗ ಬೆಂಗಳೂರು ಸೇ, ನಾನು
ಫೈಟ್ ಮಾಡುವಾಗ ಉತ್ತರ ಕರ್ನಾಟಕ, ದಕ್ಷಿಣ
ಈಗ ಕರ್ಣನ ಗುಣ ಬಂತು ನಿಮಗೆ.
ನಾನ್ ಬೆಂಗಳೂರು ಅನ್ರಿ.
ಕರ್ನಾಟಕ ಅನ್ಯಾಯ, ಅನ್ಯಾಯ,
ಅಶ್ವತ್ಥ ನಾರಾಯಣ ವಿಡ್ರಾ ಮಾಡ್ಬೇಕು.
ಆಯ್ತು, ನೆಕ್ಸ್ಟ್ ಬಿಲ್.
ಉತ್ತರ ಕರ್ನಾಟಕಕ್ಕೆ ಅನ್ಯಾಯ, ದಕ್ಷಿಣ ಕರ್ನಾಟಕ ಅನ್ಯಾಯ, ನಂಜುಂಡಪ್ಪ ವರದಿ ಅನ್ಯಾಯ.
ನೀವು ಕನಕಪುರದವ್ರಿಗೆ ಕೊಟ್ಟಾದ್ಮೇಲೆ.
ಬೆಂಗಳೂರಲ್ಲಿ ಅರವತ್ತೈದು ಪರ್ಸೆಂಟ್ ಟ್ಯಾಕ್ಸ್ ಕೊಡ್ತಾರೆ, ಐದು ಪರ್ಸೆಂಟ್ ಕೊಡಲ್ಲ ಇಲ್ಲಿ ದುಡ್ಡು.
ಸುಸ್.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.